ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಅಕ್ಕಿ ಜೊತೆಗೆ 4 ಥರದ ಬೇಳೆಗಳನ್ನು ಹಾಗೆ ಸ್ವಲ್ಪ ಸ್ಪೈಸಸ್ಸನ್ನು ಬಳಸಿ ಮಾಡುವಂಥ ಅಡೆ ದೋಸೆ ಇವತ್ತಿನ ರೆಸಿಪಿ. ಮಾಮೂಲು ದೋಸೆಗಿಂತ ಸ್ವಲ್ಪ ದಪ್ಪಕ್ಕೆ, ಅಂದರೆ ಪ್ಯಾನ್ ಕೇಕ್ ಥರ ಇರುತ್ತಲ್ಲ, ಅದಕ್ಕೇ ಇದಕ್ಕೆ ಅಡೆ ದೋಸೆ ಅಂತ ಹೇಳ್ತಾರೆ. 4 ಥರದ ಬೇಳೆಗಳನ್ನು ಉಪಯೋಗಿಸಿ ಮಾಡುವಂಥ ಈ ಆರೋಗ್ಯಕರವಾದ ದೋಸೆ ತಿನ್ನೋದಕ್ಕೂ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಇರುತ್ತೆ. ಲಂಚ್ ಬಾಕ್ಸಿಗಂತೂ ಪರ್ಫೆಕ್ಟಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಥರ ಮೀಡಿಯಮ್ ಅಳತೆ ಲೋಟದಲ್ಲಿ 3 ಲೋಟ ತಿಂಡಿ ಅಕ್ಕಿ, ದೋಸೆ ಅಕ್ಕಿ ತಗೊಂಡಿದ್ದೀನಿ. ಹಾಗೆಯೇ ಅದೇ ಅಳತೆ ಲೋಟದಲ್ಲಿ ಕಾಲು ಕಾಲು ಲೋಟ ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಎಲ್ಲದೂ ಕಾಲು ಕಾಲು ಲೋಟ ಕರೆಕ್ಟಾಗಿ. ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಇಷ್ಟನ್ನು ತೊಗೊಂಡ್ಮೇಲೆ 2 ಚಮಚ ಗಟ್ಟಿ ಅವಲಕ್ಕಿ, ದಪ್ಪ ಅವಲಕ್ಕಿ, ಅರ್ಧ ಚಮಚ ಮೆಂತ್ಯ, ಇಷ್ಟನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಒಂದು 2-3 ಸರ್ತಿ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನಂತರ ಆ ನೀರನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ನೀರು ಹಾಕಿ 3-4 ಗಂಟೆಗಳ ಕಾಲ ನೆನೆಸಿಡಬೇಕು. ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡೋದು ಅಂದರೆ ಹಿಂದಿನ ದಿನ ಸಂಜೆ ಹೀಗೆ ನೆನೆಸಿಟ್ಟು ಮತ್ತೆ ಗ್ರೈಂಡ್ರಿಗೆ ಹಾಕಬೇಕು 3-4 ಗಂಟೆ ಆದಮೇಲೆ. ಈಗ 3-4 ಗಂಟೆ ಆಗಿದೆ. ಗ್ರೈಂಡ್ರಿಗೆ ಹಾಕಬೇಕಾದ್ರೆ ಈ ಅಕ್ಕಿ ಬೇಳೆಗಳ ಜೊತೆಗೆ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿ, 2 ಚಮಚ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಇಷ್ಟನ್ನು ಸೇರಿಸಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ರಿಗೋ ಅಥವಾ ಮಿಕ್ಸರಿಗೋ ಹಾಕ್ಕೊಳ್ಬೋದು. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇರೆ ಪಾತ್ರೆಗೆ ತೆಗಿಬೇಕು. ಬೇರೆ ಪಾತ್ರೆಗೆ ತೆಗೆದಾದ್ಮೇಲೆ ಒಂದು 1/4 ಚಮಚದಷ್ಟು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಸ್ವಲ್ಪ ಹಿಟ್ಟಿನ ಕನ್ಸಿಸ್ಟೆನ್ಸಿ ಇಷ್ಟಿರಲಿ. ಇನ್ನೊಂದು ಸ್ವಲ್ಪ ನೀರು ಬೆಳಗ್ಗೆ ಬೇಕಂದರೆ ಹಾಕ್ಕೊಳ್ಬೋದು. ಈಗ ಬೆಳಗ್ಗೆ ದೋಸೆ ಮಾಡೋದಕ್ಕಿಂತ ಮುಂಚೆ ಈ ಥರ 3 ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಸಣ್ಣದಾದರೆ ಒಂದು 4-5 ಈರುಳ್ಳಿ ಬೇಕಾಗುತ್ತೆ. ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡ್ಬೋದು, ಇಲ್ಲ ಉದ್ದಕ್ಕೆ ಹೆಚ್ಚ್ಬೋದು, ಇಲ್ಲ ಸ್ಲೈಸು ಮಾಡ್ಬೋದು. ಈಗ ಈ ಥರ ಹಿಟ್ಟಿರುತ್ತಲ್ವ, ಇದನ್ನು ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿದ್ದೀನಿ ನಾನು ಆ ಬೇರೆ ಪಾತ್ರೆಗೆ. ನಂತರ ಕಾವಲಿ ಕಾದಿದೆ, ಎಣ್ಣೆ ಹಾಕಿಬಿಟ್ಟು ಹೀಗೆ ಸ್ಪ್ರೆಡ್ ಮಾಡಬೇಕು ಎಣ್ಣೆನ. ಈಗ ಹಿಟ್ಟನ್ನು ಸ್ವಲ್ಪನ ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದ್ದೆ ಅಲ್ವಾ, ಅದಕ್ಕೆ ಈ ಥರ ಈರುಳ್ಳಿ ಸ್ಲೈಸಸನ್ನು ಅದ್ಬಿಟ್ಟು ಎಣ್ಣೆ ಹಾಕಿದಂಥ ಕಾವಲಿ ಮೇಲೆ ಹೀಗೆ ಒಂದೊಂದೇ ರೌಂಡಕ್ಕೆ ದೋಸೆ ಥರ ಬಿಡಬೇಕು, ಇಡಬೇಕು. ಅದು ಬಿಟ್ಟ ಜಾಗ ಎಲ್ಲ ಸ್ವಲ್ಪ ಬೇಕಾದರೆ ಈ ಹಿಟ್ಟಿಂದನೇ ಹೀಗೆ ತುಂಬೋದು. ಮಕ್ಕಳಿಗೆ ಬೇಕಂದರೆ ಸಪ್ರೇಟಾಗಿಯೇ, ಅಂದರೆ ಒಂದು ಕಾವಲಿಲಿ ಒಂದು 8-10 ಈ ಥರ ಒಂದೊಂದೇ ಸ್ಲೈಸಸನ್ನು ಬೇರೆ ಬೇರೆನೂ ಮಾಡಿ ಕೊಡ್ಬೋದು. ಪುಟ್ಟ ಪುಟ್ಟ ದೋಸೆ ಚೆನ್ನಾಗಿರುತ್ತೆ.
ಈ ಥರ ಇಷ್ಟ ಆದಮೇಲೆ ಒಂದೆರಡು ನಿಮಿಷ ಮುಚ್ಚಿಡಬೇಕು. ನಂತರ ಬೇಕಂದರೆ ಆಯಿಲ್ ಸ್ಪ್ರೆಡ್ ಮಾಡ್ಬೋದು, ಆಚೆಗೀಚೆಗೆ ಹಾಕ್ಬೋದು ಎಣ್ಣೆನ. ಮತ್ತು ಮತ್ತೊಂದು ಕಡೆಗೆ ತಿರುಗಿಸಿ ಒಂದು ನಿಮಿಷ ಬೇಯಿಸಿದರೆ ಹೀಗೆ ಈ ಥರ ದೋಸೆ ರೆಡಿಯಾಗಿರುತ್ತೆ. ಉಳಿದು ಹಿಟ್ಟಲ್ಲೂ ಇದೇ ಥರ ಮಾಡಿಕೊಂಡ್ರೆ ಆರೋಗ್ಯಕರವಾದ ರುಚಿಕರವಾದ ದೋಸೆ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ಕಾಯಿ ಚಟ್ನಿ ಜೊತೆಗೆ ಇದು ತುಂಬಾ ಚೆನ್ನಾಗಿರುತ್ತೆ. 4 ಥರದ ಬೇಳೆಗಳು, ಸ್ಪೈಸಸ್ಸು ಮತ್ತು ಈರುಳ್ಳಿ ಎಲ್ಲ ಸೇರಿ ರುಚಿ ತುಂಬಾ ಚೆನ್ನಾಗಿರುತ್ತೆ ಈ ಅಡೆ ದೋಸೆದು. ಇನ್ನು 4 ಥರದ ಬೇಳೆಗಳನ್ನು ಉಪಯೋಗಿಸಿದ್ದೀವಲ್ಲ, ಹಾಗಾಗಿ ಪ್ರೋಟೀನ್ಯುಕ್ತ ದೋಸೆ ಅಂತ ಕೂಡ ಹೇಳ್ಬೋದು. ಇದನ್ನು ಆರೋಗ್ಯಕರವಾಗಿರುತ್ತೆ. ಫ್ರೆಂಡ್ಸ್, ಇದನ್ನು ನೀವು ಮಾಡಿ ನೋಡಿ. Thank you for watching this video.